ಪ್ರೀತಿಯ ವೀಕ್ಷಕರೇ, ನಮಸ್ತೆ. R R gold palace ಮಾಲೀಕರು ಆಚಾರಿ ಎಂಬ ಪದ ಬಳಸಿದ್ದಕ್ಕೆ ಅಘೋರವಾದ ಹೋರಾಟ ನಡೆಯಿತು. ಮಲ್ಲೇಶ್ವರಂ ಪೊಲೀಸ್ ಠಾಣೆ ಹತ್ತಿರ ಎಲ್ಲ ಸೇರಿ ನಾಯಕರ ಮುಂದೆ R R gold palace ಮಾಲೀಕರು ಆಚಾರಿ ಎಂಬ ಪದ ಬಳಸಿದ್ದಕ್ಕೆ ಎಲ್ಲರಿಗೂ ಸೇರಿ ವಿಶ್ವಕರ್ಮದ ಜನತೆಗೆ ಕ್ಷಮಾಪಣೆ ಕೇಳಿದ್ದಾರೆ.
ನಮಸ್ಕಾರ. ಎಲ್ಲ ವಿಶ್ವಕರ್ಮದ ಮುಖಂಡರುಗಳು, ಅಧ್ಯಕ್ಷರುಗಳೆಲ್ಲ ಸೇರಿದ್ದಾರೆ. ನಾವು ಇತ್ತೀಚೆಗೆ ಒಂದು ಜಾಹೀರಾತು ಕೊಟ್ಟೆ, ಅದರಲ್ಲಿ ಒಂದು ಪದ ಆಚಾರಿ ಅನ್ನೋದನ್ನು ಬಳಸಿದ್ದೀನಿ. ಹಾಗಾಗಿಬಿಟ್ಟಿದೆ, ಅದು ಹೇಳಿರೋದು ತಪ್ಪು ಅಂತ ಅಂದ್ಬಿಟ್ಟಿದೆ. ನನಗೆ ವಿಶ್ವಕರ್ಮದ ಕಡೆಯಿಂದ ನನಗೆ ಮನವರಿಕೆ ಮಾಡಿಸಿದ್ರು. ಅದು ನಮಗೆ ಗೊತ್ತಿಲ್ಲದೆ ಮಾಡಿರುವಂಥ ಒಂದು ತಪ್ಪು ಇದು. ನನಗೆ ಮನವರಿಕೆ ಆಗಿದ ತಕ್ಷಣ ನಾನು ಆ ಜಾಹೀರಾತನ್ನು ಇಮಿಡಿಯೇಟಾಗಿ ನಾನು ಸ್ಟಾಪ್ ಮಾಡಿದೆ. ಮತ್ತು ಅದಲ್ಲದೆ ಎಲ್ಲ ಮುಖಂಡರುಗಳು ಸೇರಿಬಿಟ್ಟಿದೆ, ಈ ಒಂದು ಮಾತು ಹೇಳಿರೋದು ತಪ್ಪಾಗುತ್ತೆ, ಕೆಲಸ ಮಾಡೋದಕ್ಕೆ ಅಕ್ಸಾಲಿಗರು ಅಂತ, ಹಾಂ ಆಗ ಹಾಂ ಅಕ್ಕಸಾಲಿಗರು.
ಹಾಂ, ಅಕ್ಕಸಾಲಿಗರು.
ಹಾಗಾಗಿಬಿಟ್ಟಿದೆ, ನೀವೆಲ್ಲರ ಕಡೆ ಮನಸ್ಸು ಬೇಸರ ಮಾಡಿದ್ದೀರಾ, ಅದನ್ನ ನೀವು ಇದ್ರ ಬಗ್ಗೆ ನಾಲ್ಕು ಮಾತಾಡಿಬಿಟ್ಟು ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿದ್ರು. ಈಗಾಗಲೇ ಇದಕ್ಕೆ ಮುಂಚೆನೂ ಒಂದು ಸಲ ಕ್ಷಮೆ ಯಾಚಿಸಿದ್ದೀನಿ, ಹೇಳಿದ್ದೀನಿ. ಯಾಕಂದರೆ ನಮ್ಗೆ ಗೊತ್ತಾಗಿ ಅರಿವು ಮಾಡಿದ ತಕ್ಷಣ, ಮನವರಿಕೆ ಆಗಿದ ತಕ್ಷಣವೇ ಹೇಳಿದ್ದೆ ನಾನು. ಮತ್ತೊಮ್ಮೆ ಎಲ್ಲ ಮುಖಂಡರುಗಳು, ಅಧ್ಯಕ್ಷರುಗಳೆಲ್ಲ ಬಂದಿರೋದ್ರಿಂದ ಅವರೆಲ್ಲರ ಮುಖಾಂತರ, ಈ ಮಾ ವಾಹಿನಿ ಮುಖಾಂತರ ನಾನು ನಿಮ್ಮೆಲ್ರಿಗೂ ಕ್ಷಮೆ ಯಾಚಿಸ್ತೀನಿ. ಅನ್ಯತಾ ಭಾವಿಸಬೇಡಿ. ನಾವು ಮಾಡಿರುವಂಥದ್ದು ಗೊತ್ತಿಲ್ಲದೆ, ನಮ್ಗೆ ಅರಿವಿಲ್ಲದೆ ಮಾಡಿರುವಂಥ ತಪ್ಪದು. ಹಾಗಾಗಿ ಈ ಒಂದು ವಿಚಾರವನ್ನು ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಮಾಡಿಸೋದಕ್ಕೆ ಕೇಳ್ಕೊಳ್ತೀನಿ. ನಮಸ್ಕಾರ.
ವಿಶ್ವಕರ್ಮ ಕುಲ ಬಾಂಧವರಿಗೆ ನಮಸ್ಕಾರ. ಈ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಒಂದು ನಮ್ಮ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ದು ನಮ್ಮ ಈ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ದು ಒಂದು ಪದ ಬಳಕೆಯಿಂದ ಇಡೀ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ನೋವಾಗಿರ್ತದೆ. ಇದು ಒಂದು ಹದಿನೈದು ದಿವಸದಿಂದ ಸುಮಾರು ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು, ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಸಂಘಟನೆಗಳು ತಲೆ ಕೆಡ್ಸ್ಕೊಂಡು ಏನ್ ಈ ತರ ಮಾತಾಡಿದ್ದಾರೆ, ಯಾಕೆ ಈ ತರ ಅಂತೇಳಿ ತಲೆ ಕೆಡ್ಸ್ಕೊಂಡಿದ್ರು. ವಿವಿಧ ಭಾಗದಲ್ಲಿ ಎಲ್ಲ ಎಲ್ಲರೂ ಸ್ಟೇಷನ್ಗೆ ಹೋಗಿ ಮಾತಾಡಿದ್ರು. ಇವತ್ತು ನಮ್ಮ ಈ ಮಲ್ಲೇಶ್ವರಂ ಸ್ಟೇಷನ್ ಅಲ್ಲಿ ಆ, ಒಂದು ಕಂಪ್ಲೇಂಟ್ ಕೂಡ ಆಗಿತ್ತು. ಜಗದೀಶ್ ಇನ್ಸ್ಪೆಕ್ಟರ್ ನಮ್ಮನ್ನ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಕುಲ ಬಾಂಧವರಲ್ಲಿ ಒಂದ್ ಮಾತು ಕೇಳ್ತಾ ಇದ್ದೀನಿ, ಇದು ಮುಂದಿನ ದಿನಗಳಲ್ಲಿ ಯಾರೂ ನಮ್ಮ ಸಮಾಜದ ಬಗ್ಗೆ ಮಾತಾಡಬಾರ್ದು, ಅದು ಒಂದು ಎಚ್ಚರಿಕೆ ಗಂಟೆ ಅಂತೇಳಿ ಇವತ್ತು ನಾವು ಹೇಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ವಿಶ್ವನಾಥ್ ಆಚಾರ್ಯ, ಚಿನ್ನಾಭರಣ ತಾರೀಕು ನಿಗಮದ ಅಧ್ಯಕ್ಷ, ಅವಿನಿ ರೋಡು. ಈ ದಿನ ಬಹಳಷ್ಟು ನಮ್ಮ ಸಮಾಜಕ್ಕೆ ಬಹಳ ಒಳ್ಳೆ ಸಂದೇಶ ಹಾಗೂ ಬಹಳಷ್ಟು ತೃಪ್ತಿಯಾಗಿದೆ. ಕಾರಣ ಏನಂದ್ರೆ, ದೈವಜ್ಞ ಸಮಾಜದ ಮುಖಂಡರು, ಸೋಮವಂಶ ಆರ್ಯ ಕ್ಷತ್ರಿಯ ಸಮಾಜದ ಮುಖಂಡರು ಹಾಗೂ ಎಲ್ಲ ಸಮಾಜದ ಮುಖಂಡರು, ಇಡೀ ಕರ್ನಾಟಕದಲ್ಲಿರುವಂತಹ ಎಲ್ಲ ನಮ್ಮ ಸಮುದಾಯದ ವಿಶ್ವಕರ್ಮ ಸಮುದಾಯ, ಅಕ್ಕಸಾಲಿಗರ ಸಮುದಾಯ ಏನೇನಿದೆ ಅವರೆಲ್ಲರೂ ಕೂಡ ಬಹಳಷ್ಟು ನೋವಾಗಿತ್ತು. ಆಚಾರ್ಯನ ಪದವನ್ನ ಮಾಡಿ ಜಾತಿ ನಿಂದೆಯನ್ನ ಮಾಡಿದ್ದಾರೆ R R gold palace Ramesh ಅಂತ ಅವ್ರು ಹೇಳಿ. ಈ ದಿನ ಅದಕ್ಕೆ ಒಂದು ಮುಕ್ತಾಯದ ಹಂತ ಸಿಕ್ಕಿದೆ. ಯಾಕಂದ್ರೆ ಈ ದಿನ ಅವರು ಬಂದು ಬೇಷರ ಕ್ಷಮೆಯನ್ನ ಕೋರಿದ್ದಾರೆ. ಎಲ್ಲ ಸಮಾಜದ ಮುಖಂಡರ ಮುಂದೆ ಇನ್ನ ರೀ ಇನ್ನು ಮೇಲೆ ಯಾವುದೇ ರೀತಿಯಾದ ಇಂಥ ತಪ್ಪು ನಮ್ಮಿಂದ ನಡೆಯಲ್ಲ, ಸಮಾಜ ಅಂದ್ರೆ ನನಗೆ ಬಹಳಷ್ಟು ಗೌರವ ಇದೆ ಅಂತ ಹೇಳಿ ಎಲ್ಲ ಮುಖಂಡರ ಮುಂದೆ ಅವರು ಬೇಷರ ಕ್ಷಮಾಪಣೆಯನ್ನು ಕೋರಿದ್ದಾರೆ. ಇದರ ಅಂಗವಾಗಿ ತಮ್ಮೆಲ್ಲರಿಗೂ, ಇದು ನೋಡುತ್ತಿರುವ ಎಲ್ಲ ವಿಡಿಯೋ ನೋಡ್ತಿರುವಂಥವ್ರು, ಸಮಾಜದ ಮುಖಂಡರು, ಅಕ್ಕಸಾಲಿಗರು, ಆಚಾರ್ಯಗಳು, ಆಚಾರ್ಯರು ಎಲ್ಲರಿಗೂ ಕೂಡ ಒಂದು ಸಂದೇಶ. ಈ ಈ ಒಂದು ಕ್ಷಮೆ, ಬೇಷರ ಕ್ಷಮೆ ಕೇಳಿರೋದ್ರಿಂದ ತಾವೆಲ್ಲರೂ ಇಲ್ಲಿಗೆ ಇದನ್ನ ಮುಕ್ತಾಯವನ್ನು ಮಾಡೋಣ. ಮುಂದಿನ ಹಂತಗಳಲ್ಲಿ ಯಾವುದೇ ನಮ್ಮ ಸಮಾಜಕ್ಕೆ ಯಾವುದೇ ಒಂದು ಹೋರಾಟ ಆಗಲಿ, ನಮ್ಮನ್ನ ದಿಕ್ತರಿಸುವ ದಾರಿ ಆಗಲಿ, ನಮ್ಮನ್ನು ಅವಮಾನ ಮಾಡೋದಾಗ್ಲಿ, ದಯವಿಟ್ಟು ತಾವೆಲ್ಲರೂ ಬೆಂಬಲವನ್ನು ಕೊಡಿ. ಎಲ್ಲರೂ ನಾಯಕರಾಗಿ ಎಲ್ಲರೂ ಇದ್ರ ವಿರುದ್ಧ ಹೋರಾಡೋಣ. ಇಡೀ ಭಾರತಕ್ಕೆ ಇದೊಂದು ಸಂದೇಶ ಆಗಲಿ ಅಂತ ತಮ್ಮಲ್ಲಿ ಸವಿನಯವಾಗಿ ಕೇಳ್ಕೊಂತ ಇದ್ದೀನಿ.
ನಮಸ್ಕಾರ, ನಾನು ಮಸೂದಂ ಪಾಲಂಕ ಮಾತಾಡ್ತಾ ಇರೋದು. ಈ ದಿವಸ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಆದಂಥ ರಮೇಶ್ ಅವ್ರು ಬಂದುಬಿಟ್ಟು ಮಲ್ಲೇಶ್ವರಂ ಸ್ಟೇಷನ್ನಲ್ಲಿ ನಮ್ಮ ವಿಶ್ವಕರ್ಮ ಬಾಂಧವ ಸಮಾಜಕ್ಕೆ ಮತ್ತು ಎಲ್ಲ ದೈವಜ್ಞ ಬ್ರಾಹ್ಮಣ ಸಮಾಜಕ್ಕೆ ಎಲ್ಲರೂ ಚಿನ್ನ ಬೆಳ್ಳಿ ವೃತ್ತಿ ಕೆಲಸ ಮಾಡೋರಿಗೆ ಎಲ್ಲರಿಗೂ ಬಹಿರಂಗವಾಗಿ ಕ್ಷಮೆ ಪಣೆ ಕೇಳಿದ್ದಾರೆ. ಇದನ್ನು ಇಲ್ಲೇ ಮುಗಿಸ್ಬಿಡಿ, ನಾವು ಹೇಳಿದ ತಪ್ಪಾಗಿದೆ, ನಮ್ಮದು ಕ್ಷಮಾಪಣೆ ಆಗಿದೆ ಅಂದ್ಬಿಟ್ಟು ಮಲ್ಲೇಶ್ವರಂ ಸ್ಟೇಷನಲ್ಲಿ ಬಂದುಬಿಟ್ಟು ಅವರು ಬಹಿರಂಗವಾಗಿ ಎಲ್ಲರ ಮುಂದೆನೂ ಕ್ಷಮಾಪಣೆ ಕೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ರವಿಕುಮಾರ್ ಆಚಾರ್ ಅಂತೇಳಿ ಮಾತಾಡೋದು. ಲಗ್ಗೆರೆಯಲ್ಲಿ Congress O B C block president ಮಾಡಿದ್ದಾರೆ ನಮ್ಮ ವಿಶ್ವಕರ್ಮ ಜನಾಂಗದಿಂದ. ಇವತ್ತು ಈ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ದು ಏನು ಒಂದು ಅವಹೇಳನಕಾರಿ ಮಾತಾಡಿದ್ರು ಮಾಲೀಕರು, ಸುಮಾರು ಹತ್ತು ದಿವಸದಿಂದ ಇದು ತಾರಕಕ್ಕೇರಿತ್ತು. ಇವತ್ತು ಇದಕ್ಕೆ ಒಂದು ಅಂತ್ಯ ಕಾಣಿಸಿದೀವಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ನಮ್ಮ ವಿಶ್ವಕರ್ಮ ಸಮಾಜ ಇಡೀ ರಾಜ್ಯದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ವೇಗವಾಗಿ ನಮ್ಮ ವಿಶ್ವಕರ್ಮ ಜನಾಂಗದವ್ರು ಬೆಳೀತಾ ಇದ್ದಾರೆ. ಬಟ್ ಬೆಳೆಯೋ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳು ಕೆಲವ್ರಿಗೆ ಆಗ್ತಾ ಇದೆ. ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ನೋಡಿ ನಮ್ಮ ಎಲ್ಲ ಸಂಘಟನೆ ಅಧ್ಯಕ್ಷರುಗಳು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಾದ್ರೂ ಸಮಸ್ಯೆ ಆದ್ರೆ ಎಲ್ಲರೂ ಸಂಘಗಳು ಒಟ್ಟಿಗೆ ಕೂಡಿ ಎಲ್ಲರಿಗೂ ಒಂದು ಗ್ರೂಪಲ್ಲಿ ಹಾಕಿ ಎಲ್ಲ ಒಟ್ಟಿಗೆ ಸೇರಿ ಮಾಡಿದ್ರೆ ನಾವು ಬೇರೆಯವರ ದಬ್ಬಾಳಿಕೆನ ತುಳಿಬೋದು ಅನ್ನೋದು ನನ್ನ ಒಂದು ಮನಸ್ಸಿನ ಆಶಯ. ನಾಳೆ ಯಾವುದೇ ನಮ್ಮ ಚಿನ್ನ ಬೆಳ್ಳಿ ಕೆಲಸಗಾರರಿಗಾಗ್ಲಿ ಅಥವಾ ಮರಗೆಲಸ ಮಾಡೋರ್ಗಾಗ್ಲಿ ಯಾರಿಗೇ ಆಗ್ಲಿ ಯಾವುದೇ ರೀತಿ ಸಮಸ್ಯೆಗಳಾಗಿದ್ರೆ ನೀವು ದಯಮಾಡಿ ನಮ್ಮ ಗ್ರೂಪಲ್ಲಿ ಯಾರಿಗಾದ್ರೂ ಒಂದು ಮೆಸೇಜನ್ನು ಹಾಕಿ. ನಾವು ನೂರಕ್ಕೆ ನೂರು ಪರ್ಸೆಂಟು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿದ್ರು ನಾವೆಲ್ಲ ಒಂದು ಟೀಮ್ ಬರ್ತೀವಿ. ನಮಗ್ ಸಮಸ್ಯೆ ಆದ್ರೆ ನೀವೆಲ್ಲ ಒಂದು ಟೀಮ್ ಬಂದ್ರೆ ನಾಳೆ ದಿವಸ ಏನಾಗುತ್ತೆ ಅಂತ ಹೇಳಿದ್ರೆ ದಬ್ಬಾಳೆ ಮಾ ದಬ್ಬಾಳಿಕೆ ಮಾಡೋ ಅಂಥವ್ರು ಬಾಲ ಮುಚ್ಕೊಂಡು ಮನೇಲಿರ್ತಾರೆ. ಇದು ಇಡೀ ರಾಜ್ಯಕ್ಕೆ ಹೋಗುತ್ತೆ ಸಂದೇಶ. ಅವರು ಬೇಷರತ್ ಬಂದು ಇವತ್ತು ನಮ್ಮ ಮಲ್ಲೇಶ್ವರಂ ಸ್ಟೇಷನ್ ಅಲ್ಲಿ ತಪ್ಪಾಗಿದೆ.